ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕರ್ನಾಟಕ ಭಾರತೀಯ ಜನತಾ ಪಕ್ಷದಲ್ಲಿ ಏನು ಒಂದು ಒಳಬೇಗುದಿ ಅಂತ ಹೇಳ್ಬೋದು. ಬಂಡಾಯದ ಒಳಬೇಗುದಿ ಒಂದು ರೀತಿ ಈಗ ಹಾರ್ಬಡಿಸ್ಲಿಕ್ಕೆ ಆರಂಭಿಸಿದೆ. ಒಂದು ಕಡೆ ಯತ್ನಾಳ್ ಬಂಡಾಯ, ಯಡಿಯೂರಪ್ಪ ಟೀಮ್ ಒಂದು ರೀತಿಯಲ್ಲಿ ಆ ಬಂಡಾಯವನ್ನು ತಡೆದು ತನ್ನ ಮಗನನ್ನು ಬೆಳೆಸಲೇಬೇಕು ಅನ್ನೋ ಕಾರಣಕ್ಕೆ ಯಡಿಯೂರಪ್ಪ ಗುಟ್ರಾಗ್ತಾ ಇದ್ದಾರೆ. ಆದರೆ ಈ ಎರಡರಲ್ಲಿ ನಿಜವಾಗಿ ಹೈಕಮಾಂಡ್ ಆಶೀರ್ವಾದ ಇರೋದು ಯಾರಿಗೆ? ಪಕ್ಷದ ಅಧ್ಯಕ್ಷರಿಗೋ ಅಥವಾ ಪಕ್ಷದಲ್ಲಿ ಬಂಡಾಯ ಎದ್ದು ಬಂಡಾಯ ಸಭೆಗಳನ್ನು ಮಾಡ್ತಾ ಬಂಡಾಯ ರೀತಿಯಲ್ಲಿ ಪಕ್ಷದ ಅಧ್ಯಕ್ಷರನ್ನ ಬೆಳಗಾದ್ರೆ ಬೈಕೊಂಡು ತರ್ತಾ ಇರ್ತಕ್ಕಂಥ ಯತ್ನಾಳಿಗೂ. ಇದು ಯಾಕೆ ನಾನು ಹೇಳ್ತಿದ್ದೀನಿ ಅಂದ್ರೆ ನೋಡಿ, ಯತ್ನಾಳ್ ವಕ್ಫ್ ಹೋರಾಟವನ್ನು ಆರಂಭಿಸ್ತಾರೆ. ವಕ್ಫ್ ಹೋರಾಟ ಆರಂಭ ಆದಾಗ ಯತ್ನಾಳ್ ಅವ್ರಿಗೆ ನೀವು ರಾಜ್ಯದ ಏನು ರಾಜ್ಯ ಬಿಜೆಪಿ ಇದೆ ಅವರ ಸಾರಥ್ಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿ ಅಂತ ಹೇಳ್ಬೇಕಾಗಿದ್ದಂಥ ಹೈಕಮಾಂಡ್ ಇಲ್ಲ ಇಲ್ಲ ಅವ್ರು ಮಾಡ್ತಾ ಇರೋದು ಸರಿ, ನೀವು ಏನೂ ಮಾತಾಡಬೇಡಿ, ಬೇರೆ ಸಭೆಗಳನ್ನಾಗಲಿ ಇದಾಗಲಿ ನಡೆಸಬೇಡಿ ಅನ್ನೋ ಆದೇಶವನ್ನ ವಿಜಯೇಂದ್ರಗೆ ಕೊಡುತ್ತೆ. ನಿಜವಾಗಿ ನಾನು ತಿಳಿದಾಗೆ ಒಬ್ಬ ಡಮ್ಮಿ ಅಧ್ಯಕ್ಷ ಅಂದ್ರೆ ಅದು ವಿಜಯೇಂದ್ರ ಅಂತ ಅನ್ಸುತ್ತೆ. ಡಮ್ಮಿ ಅಧ್ಯಕ್ಷ ಅಂದ್ರೆ ತನ್ನ ಕೈಲಿ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಹೆಸರಿಗಷ್ಟೇ ರಾಜ್ಯಾಧ್ಯಕ್ಷನಾಗಿದ್ದಾನೆ, ಹೆಸರಿಗಷ್ಟೇ ರಾಜ್ಯಾಧ್ಯಕ್ಷ. ಈ ವಿಜಯೇಂದ್ರ ಕೈಲಿ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಏನಂದ್ರೆ ಹೈಕಮಾಂಡ್ ಕೃಪಕಟಾಕ್ಷ ಇದೆಯಲ್ಲ ಅದು ಸಂಪೂರ್ಣವಾಗಿ ಯತ್ನಾಳ್ ಮೇಲಿದೆ, ಯತ್ನಾಳ್ ಮೇಲಿದೆ. ಯಾಕೆ ಅಂತಂದ್ರೆ ಯತ್ನಾಳ್ ಟೀಮಲ್ಲಿ ನೋಡಿ ಯಾರೆಲ್ಲ ಇದ್ದಾರೆ ಅಂದ್ರೆ ಅವರೆಲ್ಲರೂ ಆ ಥರದವರೇ, ಕಟ್ಟ RSSಗರು, ಕಟ್ಟ RSS ಬೆಂಬಲಿಗರು ಇದ್ದಾರೋ ಅವರೆಲ್ಲರೂ ಕೂಡ ಯತ್ನಾಳ್ ಟೀಮಲ್ಲಿ ಇದ್ದಾರೆ. CT Ravi, Pratap Simha, ಇಂಥವ್ರು ನೀವು ಯಾರನ್ನೇ ತಗೊಂಡೋಗಿ, ಈಶ್ವರಪ್ಪ, ಇವರೆಲ್ಲರೂ ಕೂಡ ಆ ಒಂದು ಬಂಡಾಯದ ಟೀಮಲ್ಲಿದ್ದಾರೆ. ಆದರೆ ಇಲ್ಲಿ ಯಡಿಯೂರಪ್ಪ ಒಂದು ಸಂದೇಶವನ್ನಂತೂ ಕಳಿಸಿದ್ದಾರೆ, ಹೈಕಮಾಂಡ್ಗೆ. ಈಗ ಇಷ್ಟು ದಿವಸ ತಾಳ್ಮೆಯಿಂದ ನೋಡಿದಂಥ ರಾಜಹುಲಿ ಈಗ ಸಿಡಿದು ಒಂದು ಸಂದೇಶವನ್ನು ಹೈಕಮಾಂಡಿಗೆ ಕಳಿಸಿದ್ದಾರೆ. ಇದು ಕೊನೆಯ ಎಚ್ಚರಿಕೆ, ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡಲ್ಲ, ಇಷ್ಟು ದಿವಸ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿದ್ದೇನೆ, ನೀವು ಹೇಳಿದ್ದೆಲ್ಲ ಕೇಳಿದ್ದೇನೆ, ರಾಜೀನಾಮೆ ಕೊಡು ಅಂತ ಕೊಟ್ಟಿದ್ದೇನೆ, ನಾನು ತಂದಂಥ ಸರ್ಕಾರದಿಂದ ನಾನು ರಾಜೀನಾಮೆ ಕೊಟ್ಟು ಹೊರಗಡೆ ಬಂದಿದ್ದೇನೆ. ಆದರೆ ಈಗ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ, ನನ್ನ ಮಗನನ್ನು ಟಚ್ ಮಾಡ್ತಕ್ಕಂಥ ಕೆಲಸ ಆದರೆ, ನನ್ನ ಮಗನನ್ನು ಟಚ್ ಮಾಡುವಂಥ ಕೆಲಸ ಆದರೆ ಅದರ ಪರಿಣಾಮವನ್ನು ಭಾರತೀಯ ಜನತಾ ಪಕ್ಷ ನೀವು ಎದುರಿಸಬೇಕಾಗತ್ತೆ ಅನ್ನೋ ಮಾತನ್ನು ಹೇಳ್ತಾರೆ. ಇಲ್ಲಿ ಯಡಿಯೂರಪ್ಪ ಇದ್ದಾರಲ್ಲ, ಯಡಿಯೂರಪ್ಪರು ಅಷ್ಟು ಹಗುರವಾಗಿ ಪರಿಗಣಿಸುವಂತಿಲ್ಲ. ಕಾರಣ ಏನಂದ್ರೆ ಇವ್ರನ್ನ ಕರ್ನಾಟಕದ ಬಿಜೆಪಿಯ ಭೀಷ್ಮ ಅಂತ ಕರೀತಾರೆ. ಕರ್ನಾಟಕದ ಬಿಜೆಪಿಯ ಭೀಷ್ಮ ಅಂತಿದ್ರೆ ಅದು ಯಡಿಯೂರಪ್ಪ. ಯಾಕೆಂದ್ರೆ ಒಂದು ಕಾಲದಲ್ಲಿ ಒಂದು ಸೀಟು ಗೆಲ್ಲದೆ ಇದ್ದಂಥ ಸಂದರ್ಭದಲ್ಲೂ ಕೂಡ ಇವರು ಸೈಕಲ್ನಲ್ಲಿ ಸುತ್ತಿ ಪಕ್ಷ ಸಂಘಟನೆಯನ್ನು ಮಾಡಿದವರು. ಇವತ್ತೇನಾದ್ರು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷದ ಬೇಸ್ ಇದೆ, ಭಾರತೀಯ ಜನತಾ ಪಕ್ಷದ ದಕ್ಷಿಣ ಭಾರತದ ಹೆಬ್ಬಾಲ್ ತೆರೆದಿದೆ ಅಂದ್ರೆ ಹೆಬ್ಬಾಗಿಲು, ಅದಕ್ಕೆ ಕಾರಣ BS Yediyurappa.
ಅವ್ರು ಮಾಡಿರ್ತಕ್ಕಂಥ ಹೋರಾಟಗಳು ಯಾವುದೇ ಕಾರಣಕ್ಕೂ ಅದನ್ನ ಯಾರು ಕೂಡ ತಳ್ಳಿ ಹಾಕುವಂತಿಲ್ಲ. ಯಡಿಯೂರಪ್ಪನ ಹೋರಾಟ ಅಥವಾ ಅವರಲ್ಲಿರ್ತಕ್ಕಂಥ ಏನೋ ಮತದಾರರನ್ನ ಸೆಳೆಯುವಂಥ ಕ್ರೇಜ್ ಇದೆಯಲ್ಲ, ಅದನ್ನು ಯಾರು ತಳ್ಳಿ ಹಾಕುವಂತಿಲ್ಲ. ಇಲ್ಲ ಅಂತಂದ್ರೆ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಕಟ್ಟಲಿಕ್ಕೆ ಸಾಧ್ಯ ಇರಲಿಲ್ಲ ಯಡಿಯೂರಪ್ಪ ಇರಲಿಲ್ಲ ಅಂದ್ರೆ. ಈಗ ಹೇಳ್ಬೋದು ಯತ್ನಾಳ್ ಅವರು ಅಥವಾ ಮತ್ತೆ ಬೇರೆ ಬೇರೆಯವ್ರು ಹೇಳ್ಬೋದು, ನಾ ಅವ್ರು ಕಟ್ಟಿದಾಗೆ 30 ವರ್ಷದಿಂದ ನಾನು ಪಕ್ಷ ಕಟ್ಟಿದ್ದೇನೆ, ನಾನು ಅವ್ರಿಗೆ ಬಸ್ ಚಾರ್ಜ್ ಕೊಟ್ಟಿದ್ದೇನೆ ಅಂತ. ಆದರೆ ಯತ್ನಾಳ್ ಈವನ್ ಟುಡೇ ಯತ್ನಾಳ್ ಮುಖವನ್ನು ನೋಡಿ ಯಾರೊಬ್ರು ಓಟ್ ಕೊಡಲ್ಲ. ಇಲ್ಲೇನಿದ್ರು ಲಿಂಗಾಯತ ಸಮುದಾಯ ಓಟ್ ಕೊಡ್ತಾ ಇದೆ ಅಥವಾ ಭಾರತೀಯ ಜನತಾ ಪಕ್ಷದ ಪರವಾಗಿ ನಿಂತಿದೆ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ಯಡಿಯೂರಪ್ಪ. ಯಡಿಯೂರಪ್ಪ ಯಾವಾಗೆಲ್ಲ ಪಕ್ಷದ ಜೊತೆ ಅಂತರವನ್ನು ಕಾಯ್ಕೊಂಡಿದ್ದಾರೋ ಹಾಗೆಲ್ಲ ಹೀನಾಯವಾಗಿ ಸೋತಿದೆ ಭಾರತೀಯ ಜನತಾ ಪಕ್ಷ. ನೀವು ನೋಡ್ಬೋದು 2013ರಲ್ಲಿ ಪಕ್ಷದಿಂದ ಹೊರಗಡೆ ಹೋಗ್ತಾರೆ, ಬಿಜೆಪಿ ಹೀನಾಯವಾಗಿ ಸೋಲುತ್ತೆ. ಕಳೆದ ಬಾರಿ ಬಿಜೆಪಿಯಿಂದ ಅಂತರವನ್ನು ಕಾಯ್ಕೊಳ್ತಾರೆ, ಬಿಜೆಪಿ ಹೀನಾಯವಾಗಿ ಸೋಲುತ್ತೆ. 2018ರಲ್ಲಿ ಪಕ್ಷವನ್ನು ಮುನ್ನಡೆಸಲಿಕ್ಕೆ ಪ್ರಯತ್ನವನ್ನು ಪಡ್ತಾರೆ, ಹತ್ತತ್ರಕ್ಕೆ ಬರ್ತಾರೆ, ಅಧಿಕಾರದ ಹತ್ರಕ್ಕೆ ಬರ್ತಾರೆ. ಯಡಿಯೂರಪ್ಪ ಸಾರಥ್ಯವನ್ನು ವಹಿಸಿದರೆ ಯಡಿಯೂರಪ್ಪನ ಕೈಯಿಂದ ಯಾವಾಗೆಲ್ಲ ಇವರು ಪಕ್ಷಕ್ಕೆ ಕಿತ್ಕೊಳ್ಳೋಕೆ ಟ್ರೈ ಮಾಡಿದ್ದಾರೋ ಆಗೆಲ್ಲ ಭಾರತೀಯ ಜನತಾ ಪಕ್ಷ ಹೀನಾಯವಾಗಿ ಸೋತಿದೆ. ಯಾವುದೇ ಕಾರಣಕ್ಕೂ ಯಡಿಯೂರಪ್ಪ ಅವರನ್ನ ಅಷ್ಟೊಂದು ಹಗುರವಾಗಿ ಪರಿಗಣಿಸುವಾಗಿಲ್ಲ ಭಾರತೀಯ ಜನತಾ ಪಕ್ಷ. ಒಂದ್ ವೇಳೆ ಏನಾದರೂ ಯಡಿಯೂರಪ್ಪ ಸಿಡಿದೆದ್ದು ತನ್ನ ಮಗನ ಜೊತೆ ಬೇರೆ ತೀರ್ಮಾನವನ್ನು ಕೈಗೊಂಡ್ರೆ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷದ ಅಂತ್ಯ ಆಗುತ್ತೆ. ಈಗ ಬಸವನಗೌಡ ಪಾಟೀಲ್ ಯತ್ನಾಳ್ ಜೊತೆ ಇರೋರು ಯಾರು? ಸಿಟಿ ರವಿ ಆಲ್ರೆಡಿ ಚುನಾವಣೆ ಸೋತ್ ಕೂತಿದ್ದಾರೆ. ಕಾರಣ ಏನು ಸಿಟಿ ರವಿ ಸೋಲಿಕ್ಕೆ ಅಂದ್ರೆ ಅಲ್ಲಿ ಒಂದು BS Yediyurappa, ನಿಜವಾಗ್ಲೂ BS ಯಡಿಯೂರಪ್ಪನೇ ಸಿಟಿ ರವಿ ಸೋಲಿಗೆ ಮುಖ್ಯ ಕಾರಣ ಆಯಿತು. ಕಾರಣ ಏನಂದ್ರೆ ಸಿಟಿ ರವಿ ಯಡಿಯೂರಪ್ಪನಿಗೆ ಕೆಟ್ಟ ಕೆಟ್ಟದಾಗಿ ಮಾತನಾಡಿದ್ರು, ಅಸಂಬದ್ಧ ಪದಗಳನ್ನು ಬಳಸಿದ್ರು. ಹಾಗಾಗಿ ಅಲ್ಲಿದ್ದಂಥ ಲಿಂಗಾಯತ ಸಮುದಾಯ ಅವ್ರಿಗೆ ಕೈ ಕೊಡ್ತು, ಒಂದ್ ಕಡೆ ಒಕ್ಕಲಿಗ ಸಮುದಾಯ ಕೂಡ ಕೈ ಕೊಡ್ತು. ಈ ಕಾರಣಕ್ಕೆ ಅಲ್ಲಿ ಸಿಟಿ ರವಿ ಸೋಲನ್ನ ಕಾಣಬೇಕಾದ್ರು, ಸೋಲನ್ನ ಕಂಡ್ರು. ಅವ್ರ ಜೊತೆ ಇಲ್ಲ, ಇವರು ಬರೀ ಇವ್ರ ಹೆಸರು ಹೇಳ್ಬಿಟ್ರೆ ಓಟ್ ಕೊಟ್ಟು ಜನ ಗೆಲ್ಲಿಸ್ಕೊ ಬರ್ತಾರೆ ರಾಜ್ಯದಲ್ಲಿ ಏನೋ ಒಂದು ಫೇಸ್ ಇದೆಯಾ? ಒಂದು ಫೇಸ್ ಇದೆಯಾ? ಯಡಿಯೂರಪ್ಪನ ಹೆಸರು ಹೇಳಿ ಒಬ್ಬ ಕ್ಯಾಂಡಿಡೇಟ್ ನಿಂತ್ಕೊಂಡ್ರೆ ಖಂಡಿತವಾಗ್ಲೂ ಅವ್ನು ಗೆಲ್ಲುವಂತ ಸಾಧ್ಯತೆ ಇದೆ. ಆದ್ರೆ ಅದೇ ಸಿಟಿ ರವಿ ಹೆಸರು ಹೇಳ್ಕೊಂಡು, ಬಸವನಗೌಡ ಪಾಟೀಲ್ ಯತ್ನಾಳ್ ಹೆಸರು ಹೇಳ್ಕೊಂಡು, ಪ್ರತಾಪ್ ಸಿಂಹ ಹೆಸರು ಹೇಳ್ಕೊಂಡು ಖಂಡಿತವಾಗ್ಲೂ ಗೆಲ್ಲಿಕ್ಕಾಗಲ್ಲ. ಅವ್ರ ಹೆಸರಲ್ಲಿ ಅವರೇ ಗೆಲ್ಲೋದು ಕಷ್ಟ, ಇನ್ನು ಬೇರೆ ಗೆಲ್ಲಕ್ಕೆ ಸಾಧ್ಯ? ಸೊ ಹಾಗಾಗಿ ಭಾರತೀಯ ಜನತಾ ಪಕ್ಷಕ್ಕೆ ನಿಜವಾಗಲೂ ಇದು ಸಂಕಷ್ಟದ ಸಮಯ. ಭಾರತೀಯ ಜನತಾ ಪಕ್ಷ ಏನಾದರೂ ಈಗ ಸರಿಯಾದ ರೀತಿ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ, ಏಕೆಂದ್ರೆ ಯತ್ನಾಳ್ ದಿವಸಕ್ಕೊಂದೊಂದು ಬಾಂಬ್ ಹಾಕ್ತಿದ್ದಾರೆ. ನಿನ್ನೆ ನೋಡಿದ್ರೆ ಪ್ರಿಯಾಂಕಾ ಖರ್ಗೆ ಅವ್ರಿಗೆ ವಿಜಯೇಂದ್ರಗೆ ಪ್ರಿಯಾಂಕಾ ಖರ್ಗೆ ಕಂಡ್ರೆ ಭಯ. ಆ ಕಾರಣಕ್ಕೆ ಗುಲ್ಬರ್ಗಕ್ಕೆ ಹೋಗ್ಲಿಲ್ಲ ಇವರು. ಹೋದ್ರೆ ಅವರ ಅಪ್ಪನ ಸೀಕ್ರೆಟ್ ಅನ್ನು ಸಿಡಿಸ್ತೀನಿ ಅಂತ ಹೇಳ್ಬಿಟ್ರು, ಅದಕ್ಕೆ ಭಯ ಬಿದ್ರು. ಇಂಥ ಊಹಾಪೋಹಗಳನ್ನ ಒಂದು ರೀತಿ ಕಲರ್ಫುಲ್ ಆಗಿ ಹೇಳುವ ಮುಖಾಂತರ ಮೀಡಿಯಾದ ಮುಂದೆ ನಿಂತ್ಕೊಂಡು ನಾನೇನು ಸಾಚ ಸತ್ಯ ಹರಿಶ್ಚಂದ್ರ ಅನ್ನೋ ರೀತಿಯಲ್ಲಿ ಬಿಂಬಿಸ್ಕೊಳ್ಳುವ ಮುಖಾಂತರ ಅಧಿಕಾರದ ಗದ್ದುಗೆಗಾಗಿ ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥವ್ರು ಯಾರು ಅಂದರೆ ಅದು ಬಸವನಗೌಡ ಪಾಟೀಲ್ ಯತ್ನಾಳ್, ಬಸವನಗೌಡ ಪಾಟೀಲ್ ಯತ್ನಾಳ್. ಇವತ್ತು ಅಪ್ಪ ಮಕ್ಕಳು ಅಪ್ಪ ಮಕ್ಕಳು ಅಂತ ಹೇಳ್ತಕ್ಕಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ನಾಳೆ ತನ್ನ ಮಗನನ್ನ ಕರ್ಕೊಂಡ್ಬಂದು ರಾಜಕಾರಣವನ್ನು ಮಾಡ್ಸಲ್ವಾ? ರಾಜಕೀಯವನ್ನು ಮಾಡ್ಸಲ್ವಾ? ಎಲೆಕ್ಷನ್ ನಿಲ್ಸಲ್ವಾ? ಇದು ಕೇವಲ ಯಡಿಯೂರಪ್ಪ ಇವ್ರನ್ನ ಮಂತ್ರಿ ಮಾಡಲಿಲ್ಲ ಅನ್ನೋ ಸಿಟ್ಟಿನಿಂದ ಮಾಡ್ತಿರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ. ಆದರೆ ಹೈಕಮಾಂಡ್ ತನ್ನ ಆಶೀರ್ವಾದವನ್ನ ಯತ್ನಾಳ್ ಮೇಲಿಟ್ಟಿದೆ, ಯತ್ನಾಳ್ ಮೇಲಿಟ್ಟಿದೆ. ಈಗ ನೋಡಿದ್ರೆ ಪದಾಧಿಕಾರಿಗಳ ಬದಲಾವಣೆಗೂ ಕೈ ಹಾಕಿದೆ, ಪದಾಧಿಕಾರಿಗಳ ಬದಲಾವಣೆಗೆ ಕೈ ಹಾಕಿದೆ. ಒಂದು ವೇಳೆ ಏನಾದ್ರು ಪದಾಧಿಕಾರಿಗಳ ಬದಲಾವಣೆ ಮಾಡಲಿಕ್ಕೆ ಕೈ ಹಾಕಿ ಯಡಿಯೂರಪ್ಪ ಟೀಮ್ನ ಹೊರಗಡೆ ಇಟ್ಟು ಪದಾಧಿಕಾರಿಗಳ ತಂದು ಒಳಗಡೆ ಕೂರಿಸಿದ್ದೆ ಆದರೆ, ಯತ್ನಾಳ್ ಬಣದ ಟೀಮ್ ಒಳಗಡೆ ಬಂದಿದ್ದೆ ಆದರೆ, ಯಡಿಯೂರಪ್ಪ ಮತ್ತೆ ವಿಜಯೇಂದ್ರ ಪಕ್ಷವನ್ನು ಬಿಡ್ತಕ್ಕಂಥ ತೀರ್ಮಾನವನ್ನ ಕೈಗೊಳ್ತಾರೆ. ಇದರಲ್ಲಿ ಯಾವುದೇ ಅನುಮಾನ.